Hi, hello, ನಮಸ್ಕಾರ. Once again welcome or welcome back to my YouTube channel. So ನೀವು ಆಲ್ರೆಡಿ ತಮ್ನೇಲ್ ಒಳಗೆ ನೋಡಿರ್ತೀರಿ ಇವತ್ತು ಏನೇನು ಅಡುಗೆ ಮಾಡತ್ತೀವಂತ. ಇವತ್ತು ಫಸ್ಟ್ ನಾವು ಬೆಂಡೆಕಾಯಿ ಚಟ್ನಿ ಮಾಡ್ಕೊಳತ್ತೀವಿ. ಬೆಂಡೆಕಾಯಿ ಚಟ್ನಿಗೆ ಫಸ್ಟ್ ಬೆಂಡೆಕಾಯಿ ತೊಳ್ಕೊಂಡು ಅದನ್ನ ಕರೆಕ್ಟಾಗಿ ಕಟ್ ಮಾಡ್ಕೊಂಡು ಅದಕ್ಕೆ ಒಂಚೂರು ಬೆಳ್ಳುಳ್ಳಿ, ಮೆಣ್ಸಿನ್ಕಾಯಿ ಎಲ್ಲ ಆ್ಯಡ್ ಮಾಡಿ ಕರೆಕ್ಟಾಗಿ ಫ್ರೈ ಮಾಡ್ಕೊಬೇಕು. ನೀವು ನೋಡಾತೀರಿ. ಸೊ ಅದು ಕರೆಕ್ಟಾಗಿ ಫ್ರೈ ಮಾಡ್ಕೋಬೇಕು. ಅದು ಜಿಗಿಟ್ ಜಿಗಿಟೆಲ್ಲ ಹೋಗೋ ತನಕ ಅದನ್ನ ಫ್ರೈ ಮಾಡ್ಕೋಬೇಕು. ಅದ್ರ ಜೊತೆ ಮೆಣ್ಸಿನ್ಕಾಯಿನೂ ಆ್ಯಡ್ ಮಾಡ್ಕೊಂಡಿರ್ಬೇಕು. ಸೊ ಇದೆಲ್ಲ ಆದಮೇಲೆ ಒಂದು ಕುಟ್ಟು ಕಲ್ಬರ್ನಿ ಒಳಗೆ ಹಾಕ್ಕೊಂಡು ಅದನ್ನ ಚಂದಂಗೆ ಕುಟ್ಕೋಬೇಕು. ಅದ್ರ ಜೋಡಿ ಸ್ವಲ್ಪ ಜೀರಿಗೆನೂ ಆ್ಯಡ್ ಮಾಡ್ಕೋಬೇಕು. ಜೀರಿಗೆ, ಉಪ್ಪು ಎರಡೂ ಇರಬೇಕು. ಅಡುಗೆ ಎಲ್ಲ ಆದಮೇಲೆ ನಮ್ಮ ಮನೆಗೆ ನವೀಶ ಬಂದಿದ್ದ, ಏನೇನು ಮಾಡ್ದ ನೋಡ್ರಿ ನೀವು.
ಸೊಂಡಿಗೆ ತಂಗಿ.
ಹೋಗು ತಂಗಿ, ಪಾಪ ಕರ್ಕೊಂಡ್ ಬರ ಹೋಗು.
ನಿದ್ದೆ ಹೋಗೋರೆ.
ನಿದ್ದೆ ಮಾಡ್ದ? ನೀನು ನಿದ್ದೆ ಮಾಡ್ದ?
ಕಡ್ಡಿಗಳು.
ಹಾಂ, ಬಿಲ್ದಲ್ಲ.
ಹ್ಞೂ, ನಲ್ತಲೆ ನೋಡೋದು.
ಇಲ್ಲಿ ಏನೈತೆ? ಇದೇನು?
ಇದು ಗುಂಡಿ, ಇದು ಹಾವು, ಇದು ನೆಲದಲ್ಲಿ ತೋರ್ತಾ ಇದ್ದೀನಿ ಕಡ್ಡಿ.
ಹ್ಞೂ ಹ್ಞೂ ಹಾಂ ಹಾಂ ಮತ್ತೆ ಹಾವು ಹೆಂಗೆ ಹೊರ್ಗೆ ಬರಬೇಕು?
ಅದು ಒಳಕ್ಕಾಗಲ್ಲ, ಒಳಕ್ಕಾಗಲ್ಲ,
ಹಾಂ, ಅಲ್ಲೇ ಸತ್ತೋಗ್ಬಿಡುತ್ತಲ್ವೇನೋ? ಊಟ ಬೇಕು ಅದಕ್ಕೆ.
ಮುಟ್ತೈತೆ.
ಹೆಂಗೆ
ಊಟ ಹಾಕಿದ್ದೀನಿ ಇಲ್ಲಿ ತಿಂತವೆ.
ಊಟ ಹಾಕಿ ಪ್ಯಾಕ್ ಮಾಡಿಬಿಟ್ಟಿದ್ಯಾ?
ಹ್ಞೂ,
ಸತ್ತೋಗುತ್ತೆ ಕಣೋದು ಒಳಗಡೆ.
ಇದು ತೆಗಿಯೋಕ್ಕಾಗಲ್ಲ, ಏನು ಮಾಡಲಿ?
Thank you.
ನೀ ಯಾವ್ದು ವಿಡಿಯೋ ಮಾಡ್ತೀಯ?
ಈವ್ನಿಂಗ್ ರೆಡಿಯಾಗಿ ಹೊರಗೆ ಹೋದ್ವಿ. ಜವಾಹರ್ಲಾಲ್ ನೆಹರು ಪ್ಲಾನೆಟೋರಿಯಮ್ಗೆ ಹೋಗಿದ್ದು, ಬಟ್ ಅವತ್ತು ಕ್ಲೋಸ್ ಆಗಿತ್ತದ. ಸೊ ಅದಕ್ಕೆ ಅಲ್ಲೇನು ನೋಡೋಕ್ಕಾಗಲಿಲ್ಲ. ಅದ್ರ ಮುಂದ್ಗಡೆನೇ ಅದ್ರ ಮುಂದೆ ಒಂದು ವಾಟರ್ ಮ್ಯೂಸಿಕಲ್ ಶೋ ಐತಿ. ಮೈಸೂರು ಟೈಪ್ ಐತಿ, ಬಟ್ ಅಷ್ಟು ದೊಡ್ಡದಿಲ್ಲ, ಸಣ್ಣದೈತಿ.
भारत हमको जान से प्यारा है, सबसे प्यारा गुलिस्तां हमारा है। सदियों से भारत भूमि दुनिया की शान है, भारत माँ की रक्षा में जीवन कुर्बान है। भारत हमको जान से प्यारा है, सबसे न्यारा गुलिस्तां हमारा है।
ಅಲ್ಲಿ ಮುಗಿಸ್ಕೊಂಡ ಲೂಲು ಮಾಲಿಗೆ ಹೋದ್ವಿ. ಅಲ್ಲಿ ಒಬ್ರು ಯಾರೋ ವಯಲಿನ್ ಎಲ್ಲ ನುಡಿಸ್ತಾ ಇದ್ರು. ಸೊ ಅದನ್ನೂ ಎಲ್ಲ ನೋಡ್ಕೊಂಡು ಮಾಲೆಲ್ಲ ತಿರುಗಾಡಿದ್ವಿ.
ಎತ್ಕೊರ.
ಉತ್ತರ ಕರ್ನಾಟಕ ಸ್ಪೆಷಲ್ ಶೇಂಗಾ ಚಟ್ನಿ ಮಾಡತ್ತೀನಿ. ಶೇಂಗಾ ಚಟ್ನಿಗೆ ಫಸ್ಟ್ ಶೇಂಗಾ ಚಂದ ಹಿಂಗೆ ಹುರ್ಕೋಬೇಕು. ಈ ಕಲರ್ ಬರಬೇಕು ನೋಡತ್ರಿ, ಈ ಕಲರ್ ಇರಬೇಕು. ಅದಾದಮೇಲೆ ಅದಕ್ಕೆ ಕೊತ್ತಂಬರಿ, ಬೆಳ್ಳುಳ್ಳಿ, ಕರಿಬೇವು, ಆಮೇಲೆ ಜೀರಿಗೆ. ಫಸ್ಟ್ ಇದನ್ನೆಲ್ಲ ಗ್ರೈಂಡ್ ಮಾಡ್ಕೋಬೇಕು.
ಜೀರಿಗೆನ ಇಲ್ಲ ಇದ್ರು.
ಆಮೇಲೆ ಹಾಕ್ತೀನಿ, ಗ್ರೈಂಡ್ ಮಾಡುವಾಗ ಹಾಕ್ತೀನಿ.
ಹ್ಮ್.
ಫಸ್ಟ್ ಬೆಳ್ಳುಳ್ಳಿ, ಕೊತ್ತಂಬರಿ, ಜೀರಿಗೆ, ಕರಿಬೇವು ಇದೆಲ್ಲ ಕೂಡಿ ಗ್ರೈಂಡ್ ಮಾಡ್ಕೋಬೇಕು.
ಹ್ಮ್.
ಅದಕ್ಕೆ ಬದ್ಗಿ ಪುಡಿ ಹಾಕ್ಬೇಕು. ಕೆಂಪು ಖಾರ ಹಾಕಿದ್ರೆ ಹೇಳು.
ಇದು ಪೌಡ್ರ್ ಮಾಡ್ಕೊಂಡ ಶೇಂಗಾ. ಈಗ ಇದು ಕೊತ್ತಂಬರಿ ಅದು ತಗೊಂಡಿದ್ವಲ್ಲ, ಅದ್ರ ಪೇಸ್ಟ್ ಇದು.
ಮತ್ತೇನು ಮಾಡತ್ತದಿ?
ತಾಲಿಪಟ್ಟಿ.
ನೋಡ್ರಿ, ಮಸ್ತ್ ಮಸ್ತ್ ಬಿಸಿ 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 ತಾಲಿಪಟ್ಟಿ ರೆಡಿ ಆಗತ್ತಾವ. ಆಲ್ರೆಡಿ ಇಷ್ಟ ಆಗ್ಯಾವ. ಸೂಪರ್ ಅಂದ್ರೆ ಸೂಪರ್ ಆಗ್ಯಾವು.
ನೀ ತಿಂದು ತೋರ್ಸು. ಸುಷ್ಮಿತಾ, ಹೆಂಗಾಗ್ಯಾವು ತಾಲಿಪಟ್ಟಿ?
ತಿಂದು ತೋರಿಸ್ತೀನಿ. ಸೂಪರ್ ಆಗ್ಯಾವ. ಎಲ್ಲರೂ ಟ್ರೈ ಮಾಡ್ರಿ, ಮಸ್ಟ್ ಆ್ಯಂಡ್ should try ಮಾಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವು.
Thank you so much for watching.
ಚಾ ಜೊತೆ super ಆಗ್ಯಾವ.
Please do like, share and subscribe.